ಎಲ್ಲರೂ ನೋಡಿ, ಸುದೀಪ್ ಫ್ಯಾನ್ಸ್, ದರ್ಶನ್ ಫ್ಯಾನ್ಸ್, ಧ್ರುವ ಸರ್ಜಾ ಫ್ಯಾನ್ಸ್ ಪ್ರತಿಯೊಬ್ರು ನೋಡ್ಬೇಕು. ಪಿಕ್ಚರ್ ನೋಡ್ಬೇಕು, ಕನ್ನಡ ಪಿಕ್ಚರ್ ಪ್ರತಿಯೊಬ್ರು. ಆಂಧ್ರ ತಮಿಳಲ್ಲ, ಕನ್ನಡ ಕನ್ನಡ ಪಿಕ್ಚರ್ ನೋಡ್ಬೇಕು ಪ್ರತಿಯೊಬ್ರು.
ಕನ್ನಡದಲ್ಲಿ ಯಶವಂತ್ ಫ್ಯಾನು, ತಮಿಳಲ್ಲಿ ಅಜಿತ್ ಕುಮಾರ್ ಫ್ಯಾನು. ಈ ಪಿಕ್ಚರ್ ನೋಡಿದ ತಕ್ಷಣ ನಾನೇ ಫ್ಲ್ಯಾಟ್ ಆಗ್ಬಿಟ್ಟೆ. ಫ್ಲ್ಯಾಟ್ ಅಂದರೆ ಫುಲ್ ಫ್ಲ್ಯಾಟ್ ಆಗ್ಬಿಟ್ಟೆ. ಇನ್ನು ಮೇಲೆ ಇವ್ರ ಫ್ಯಾನ್ ನಾನು. ಪಿಕ್ಚರ್ ನೋಡಿದ ತಕ್ಷಣ ಫುಲ್ ಫ್ಲ್ಯಾಟ್ ಆಗ್ಬಿಟ್ಟೆ. ಕನ್ನಡದಲ್ಲಿ ಇವ್ರ ಹೆಸರೇನು, DuniyaVijay, ಅವ್ರ ಫ್ಯಾನ್ ಆಗ್ಬಿಟ್ಟೆ ನಾನು. ತಮಿಳಲ್ಲಿ ಅಜಿತ್ ಕುಮಾರ್, AK Ajit Kumar fan ನಾನು. ತಮಿಳ್ ಅಜಿತ್ ಕುಮಾರ್ ಫ್ಯಾನು. ಕನ್ನಡದಲ್ಲಿ ಇವ್ರನ್ನ ನೋಡ್ಬಿಟ್ಟು ಫ್ಲ್ಯಾಟ್ ಆಗ್ಬಿಟ್ಟೆ. ನಮ್ಮ ಅಜಿತ್ ನೆಕ್ಸ್ಟ್ ಇವರೇ, ಆ ಥರ ಐತೆ ಪಿಕ್ಚರು. ಸಿನಿಮಾದಲ್ಲ ಲಾಸ್ಟಲ್ಲಿ ಏನಂದರೆ ಎಲ್ಲಾರನ್ನೂ ತಂದು ಜೈಲ್ಗೆ ಹಾಕ್ತಾರೆ. ಜೈಲಿಗೆ ತಂದು ಎಲ್ಲರಿಗೂ ಮೆಡಿಷನ್ ಕೊಡ್ತಾರೆ. ಆದಮೇಲೆ ಎಲ್ಲರನ್ನೂ ಕ್ಲೀನಾಗಿ ಹೆಂಗಂದರೆ ಎಲ್ಲರೂ ಡೀಸೆಂಟಾಗಿರಿ, ಕರೆಕ್ಟಾಗಿರಿ, ಇದೆಲ್ಲ ಏನು ಮಾಡಬೇಡಿ ಅಂತ ಹೇಳ್ತಾರೆ. ಅದೊಂದು ತುಂಬ ಇಷ್ಟ ಆಯಿತು. ಆಮೇಲೆ ಲಾಸ್ಟ್ ಅಂದರೆ ಲವ್ ಸೀನು ತುಂಬ ಇಷ್ಟ ಆಯಿತು. ಅವರಿಬ್ರಿಗೆ ಮದುವೆನೇ ಆಗಿಲ್ಲ ಲಾಸ್ಟ್ ಗಂಟ, ಅದು ತುಂಬ ಬೇಜಾರಾಯಿತು ಅಷ್ಟೇ, ಬೇರೆ ಏನಿಲ್ಲ.
Second half, first half was okay ಅಂತ ಅನ್ನಿಸ್ತು. 10 ಮಿನಿಟ್ಸ್ ಆದ್ಮೇಲೆ ತುಂಬಾ ಟ್ರ್ಯಾಕ್ ಬಂತು. ಸೆಕೆಂಡ್ ಹಾಫ್ ಮಾತ್ರ ಚಿಂದಿ. ಕನ್ನಡ ಚಿತ್ರರಂಗಕ್ಕೆ ಇಂಥ ಪರಿಸ್ಥಿತಿಲಿ ಇಂಥ ಒಂದು ಚಿತ್ರ ಬೇಕಾಗಿತ್ತು. ಭೀಮಾ ಬೂಸ್ಟ್ ಕೊಟ್ಟಿದೆ. ಜೈ ಭೀಮಾ ಅಷ್ಟೇ. ಆಮೇಲೆ ಹೊಸಬರ್ಗೆ ಅವಕಾಶ ಕೊಟ್ಟಿದ್ರು. ಹೊಸಬರು ಯಾವ ತರ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಒಂದು ಇದಿರ್ಲಿಲ್ಲ. ಬಟ್ ಚಾನ್ಸ್ ಕೊಟ್ಟಿರೋ ಡ್ರ್ಯಾಗನ್ ಮಂಜು ಆಗ್ಬೋದು, ಸೂರ್ಯ ಆಗ್ಬೋದು, ಸೈಕಾಗಿ ಮಾಡಿದ್ದಾರೆ. ಅವ್ರು ಕೊಟ್ಟಿರೋ ಅವಕಾಶನ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಜೈ ಭೀಮಾ, ಜೈ ಧ್ರುವ.
Super super. ದುನಿಯಾ ವಿಜಯನಿಗೆ.
ಸರ್, ಭೀಮ್ ಅಂತೂ ಸೂಪರ್ ಆಗಿದೆ. ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಇದರಲ್ಲಿ. ಏನಂದ್ರೆ ಗಾಂಜಕ್ಕೆ ಜಾಸ್ತಿ ಡ್ರಗ್ಸ್ಗೆ ಯಾರು ಅಡಿಕ್ಟ್ ಆಗ್ತಾರೆ ಯುವಕರು ಬಂದು ನೋಡ್ಬೇಕಾದಂತ ಮೂವಿ ಸರ್ ಇದು. ಸೂಪರ್ ಆಗಿದೆ. ಒಂದು ಒಳ್ಳೆ ಕಾಂಬಿನೇಷನ್ಲಿ ಒಳ್ಳೆ ಸ್ಕ್ರೀನ್ ಪ್ಲೇ ಚೆನ್ನಾಗಿ ತೋರಿಸಿದ್ದಾರೆ ಸರ್ ದುನಿಯಾ ವಿಜಯ್.
Super Duniya Vijay ಬಾಸ್ಕೆ ಕಂಟಿನ್ಯೂ ಸ್ಟುಡಿಯೋ ಬಾಸ್ಕೆ.
ತುಂಬಾ ಚೆನ್ನಾಗಿದೆ. ಡ್ರ್ಯಾಗನ್ ಮಂಜು ಮತ್ತೆ ತುಂಬಾ ಫೈಟ್ ಕ್ಲೈಮ್ಯಾಕ್ಸ್ ಇದೆ. ಸಲಗ ರೀ ಎಂಟ್ರಿ ಆಗ್ತಾರೆ ಲಾಸ್ಟ್ ಅಲ್ಲಿ, ಅದೊಂದು ಸರ್ಪ್ರೈಸ್.
Super super.
ಚೆನ್ನಾಗಿದೆ ರೀ ಸಿನಿಮಾ, ಚೆನ್ನಾಗಿದೆ. ಡೈರೆಕ್ಷನ್ ಸೂಪರ್ ಇದೆ, ಡೈರೆಕ್ಷನ್ ಚೆನ್ನಾಗಿದೆ, ಆಕ್ಟಿಂಗು ಚೆನ್ನಾಗಿದೆ, heroine acting, police acting character ಚೆನ್ನಾಗಿದೆ.
ಸೂಪರ್ ಸರ್, ಚೆನ್ನಾಗಿದೆ, ಸೂಪರ್, ನೋಡ್ಬೋದು.
ಮೂವಿ ಸೂಪರ್ ಆಗಿದೆ. ಒಳ್ಳೆ ಯುವಕರಿಗೆ ಒಳ್ಳೆ ಮೆಸೇಜ್.
ಸೂಪರ್ ಸರ್, ಸೂಪರ್ ಇದೆ ಮೂವಿ ಮಾತ್ರ. ಬಡ ಜನಕ್ಕೆಲ್ಲ ಒಳ್ಳೇದು ಮಾಡಿದ್ರೆ, ಕಾಲೇಜ್ ಹುಡುಗರಿಗೆಲ್ಲ ಒಳ್ಳೇದು ಒಳ್ಳೇದು. ಅದನ್ನ ಬಂದ್ ಮಾಡಿದಕ್ಕೆ ಯಶಸ್ವಿ ಆಗ್ಬೇಕು.
Super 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 super.
ಮನಗಡ picture ಯಾರಿಗೆ ತಲೆ ಕೆಡ್ಸೋಬೇಡ್ರಿ, ಬಂದ್ ಪಿಕ್ಚರ್ ನೋಡ್ರಿ.
ಅದು ಲೇಡೀಸ್ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಗಾಂಜಾ ಬಗ್ಗೆ, ಗಾಂಜಾ ಬಂದು ಯಾವ ಥರ ಮಾಡಬೇಕು ಅಂತ, ಹೆಣ್ಮಕ್ಳನ್ನ ಚೆನ್ನಾಗಿ ನೋಡಬೇಕು. ಅದೇ ಒಂದು ಹೀರೋ ಬಂದು ಕಾಪಾಡ್ತಾನೆ ಅದರಲ್ಲಿ.
ಮಹಾರಾಷ್ಟ್ರದಿಂದ ಬಂದಿರೋದು, ಪುನಾ ಅಂತ ನನ್ನ ಊರು, ಸೋಲಾಪುರ್ ಅಂತ ಪ್ರಾಪರ್ಟ್ ಊರು. ಸೂಪರ್ ಸೂಪರ್, ಅಣ್ಣಂದು ವಿಡಿಯೋ ಸೂಪರ್.
ಸೂಪರ್ ಗುರು, ಒಳ್ಳೆ ಮೂವಿ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಫ್ಯಾನ್ ಬಂದು ನೋಡ್ಬೇಕಂತ ಹೇಳ್ತೀನಿ. ಒಳ್ಳೆ ಮೂವಿ, ಎಲ್ಲರೂ ಅಂತ ಕರಿಯ ನಮ್ಮ ಬಾಸ್ ದುನಿಯಾ.
ಸೂಪರ್ ಮೂವಿ ಸರ್, ಸಖತ್ ಇದೆ. ಬೆಂಗಳೂರಲ್ಲಿ ಹುಡುಗರು ಏನೇನ್ ಮಾಡ್ತಾರೆ ನ್ಯೂಸ್ ಎಲ್ಲ ಪ್ರತಿಯೊಂದು ತೋರಿಸ್ತಾ ಇದ್ದಾರೆ. ದುನಿಯಾ ವಿಜಯ್ ಕರಿಯ ಬಾಸ್ಗೆ ಸೂಪರ್ ಹೀರೋ.